20 ರೂಪಾಯಿ ಸ್ಪ್ರೈಟ್ಗೆ 180 ರೂಪಾಯಿ ಯಾವ ಬೋಳಿ ಮಗ ಕೊಡ್ತಾನೆ? ಅದು ಎರಡು ಆರ್ಡ್ರು. ಈಗ ನಾನು ಕಂಪ್ಲೇಂಟ್ ಮಾಡ್ತೀನಿ, ಪೊಲೀಸರು ಬರಲಿ. दो ऑर्डर है।
दो, ठीक है।
हाँ, दो ऑर्डर कौन कस्टमर? ये क्या कस्टमर को पागल है क्या? ಇಲ್ಲಿ ಕಳ್ಳರಂತೂ ಇದ್ದಾರೆ, ಯಾರು ಕಳ್ಳರು ಅಂತ ಗೊತ್ತಾಗ್ತಾ ಇಲ್ಲ. And ಇದು ಸ್ವಿಗ್ಗಿ ಅವ್ರಿಗೆ ಗೊತ್ತಾಗುತ್ತೆ, ಬಟ್ ಆದ್ರೆ ಅವ್ರು ಕಂಡುಹಿಡಿಯಲ್ಲ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ನೇಹಿತರೆ, ನೀವು ಲಾಸ್ಟ್ ವಿಡಿಯೋ ನೋಡಿರ್ತೀರಾ, ನನಗೆ ಸ್ವಿಗ್ಗಿಯಲ್ಲಿ ಒಂದು ಫೇಕ್ ಆರ್ಡರ್ ಆಗಿತ್ತು. ಆ ಒಂದು ಫೇಕ್ ಆರ್ಡರ್ ಬಂದ್ಬಿಟ್ಟು RT ನಗರಲ್ಲಿ ರೆಸ್ಟೋರೆಂಟ್ ಪಿಕಪ್ಪಿಂದ ಪಿಕ್ ಮಾಡ್ಕೊಂಡು ನಂದಿನಿ ಲೇಔಟ್ಗೆ ಡ್ರಾಪ್ ಹೋಗಿರ್ತೀನಿ. ಕಸ್ಟಮರ್ ಲೊಕೇಶನ್ನ ರಾಂಗ್ ಹಾಕಿರ್ತಾರೆ. ಸೊ ಕಸ್ಟಮರ್ಗೆ ನಾನು 9ರಿಂದ 10 ಸರಿ ಕಾಲ್ ಮಾಡಿರ್ತೀನಿ, ಕಸ್ಟಮರು ಪಿಕ್ ಮಾಡಿರಲ್ಲ. ಅದಾದಮೇಲೆ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿರ್ತೀನಿ. ಕಸ್ಟಮರ್ ಕೇರ್ ಅವರು 1 ಅವರ್, 1.5 ಅವರ್ ನನ್ನ ಅಲ್ಲಿನ ವೆಯ್ಟ್ ಮಾಡಿಸಿ ಅದಾದಮೇಲೆ ಆರ್ಡರ್ನ ಕ್ಯಾನ್ಸಲ್ ಮಾಡ್ತಾರೆ. ನನಗೆ ಒಂದು ಡೌಟ್ ಬಂತು, ಏನಕ್ಕೆ ಅಂತಂದರೆ ಇದು ಬಂದು ರೆಸ್ಟೋರೆಂಟ್ ಅವರೇ ಮಾಡಿದ್ದಾರೆ ಅಂತ ಒಂದು ಕನ್ಫರ್ಮೇಷನ್ ಸಿಕ್ತು. ಹೆಂಗಂದರೆ ಒಂದು ಸ್ಪ್ರೈಟ್ನ ಬುಕ್ ಮಾಡಿ 180 ರೂಪಾಯಿ ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ಯಾವ ಕಸ್ಟಮರ್ಗೂ ಬುದ್ಧಿ ಇಲ್ದಿರೋ ಎಂಥ ಕಸ್ಟಮರು ಕೊಡಲ್ಲ. ಸೊ ಅದನ್ನು ನಾನು ಫಾಲೋ ಮಾಡಿಕೊಂಡು ಒಂದ್ಸರಿ ರೆಸ್ಟೋರೆಂಟ್ ಹತ್ರ ಹೋಗೋಣ, ರೆಸ್ಟೋರೆಂಟ್ ಹತ್ರ ಏನಾದರೂ ಇದ್ರದ್ದು ವಿಚಾರನ ಗೊತ್ತಾಗುತ್ತೆ ಅಂದ್ಬಿಟ್ಟು ಹುಡ್ಕಾಡ್ಕೊಂಡು ರೆಸ್ಟೋರೆಂಟ್ ಹತ್ರ ನಾನು ರಿಟರ್ನ್ ಹೋದೆ. ಅಲ್ಲಿ ಹೋದ್ಮೇಲೆ ನನಗೆ ಇನ್ನೂ ದೊಡ್ಡ ಒಂದು ಶಾಕಿಂಗ್ ವಿಚಾರ ಗೊತ್ತಾಯಿತು. ನೀವು ಆ ಒಂದು ಇದನ್ನು ನೋಡಿ, ಪ್ರತಿಯೊಬ್ಬ ಡೆಲಿವರಿ ಬಾಯ್ನು ನೋಡಲೇಬೇಕು. ಏನಕ್ಕೆ ಅಂತಂದರೆ ಇಷ್ಟು ದಿವಸ ನನಗೆ ಗೊತ್ತಿರಲಿಲ್ಲ ಈ ಥರ ಒಂದು ಘಟನೆ ನಮ್ಮ ಒಂದು ಬೆಂಗಳೂರಲ್ಲಿ ನಡೀತಿದೆಯಾ, ಅದು ನಮ್ಮ ಒಂದು ಡೆಲಿವರಿ ಬಾಯ್ಸ್ ಮೇಲೆ ನಡೀತಿದೆಯಾ ಅಂತ. ಸೊ ನಮ್ಮ ಡೆಲಿವರಿ ಬಾಯ್ಸ್ ಮೇಲೆ ಯಾರೋ ಬೇಕು ಅಂತ ನಮ್ಮ ಡೆಲಿವರಿ ಬಾಯ್ಸ್ಗೆ ತೊಂದರೆ ಕೊಡಲೇಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಡೆಲಿವರಿ ಬಾಯ್ಸ್ಗೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಯಿತು. ಅದು ಹೆಂಗೆ ಏನು ಅಂತ ಈ ವಿಡಿಯೋನ ನೋಡಿ. ಆದರೂ ಒಂಚೂರು ಡೌಟ್ ಇದೆ, ರೆಸ್ಟೋರೆಂಟ್ ಅವರು ಕಡೆಯಿಂದ ಏನಾದರೂ ಆಗಿದೆಯಾ ಅಂತ. ಬಟ್ ನನಗೂ ಗೊತ್ತಾಗ್ತಿಲ್ಲ. ಬಟ್ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನು ಅನ್ನಿಸುತ್ತೆ ಅಂತ ದಯವಿಟ್ಟು ಕಂಪ್ಲೀಟಾಗಿ ನೋಡಿ, ಅದಾದಮೇಲೆ ಕಮೆಂಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
मैं चेक करेगा। ये कौन ऑर्डर कर दिया भाई?
उसका नाम नहीं आता है इसका।
हाँ?
इसको दिखाता हूँ।
ಯಾಕೆ ಫೇಕ್ ಆರ್ಡರ್ ಮಾಡ್ತೀರಾ ನೀವು? ಫೇಕ್ ಆರ್ಡರ್ क्यों कर दिया भाई?
हाँ?
फेक ऑर्डर क्यों कर दिया? कौन कर दिया वाला ऑर्डर? तू नहीं कर दिया?
Customer order
proof है, प्रूफ है मेरे पास, प्रूफ है मतलब, ठीक है। इसमें ही स्प्राइट है।
हाँ।
इस पे भी स्प्राइट है।
हाँ।
हाँ, कौन करेगा कस्टमर भाई?
मालूम तो नहीं।
कैसा मालूम नहीं?
ये पहले
ಅಣ್ಣ, ಯಾರಣ್ಣ ಸ್ಪ್ರೈಟ್ 20 ರೂಪಾಯಿ ಸ್ಪ್ರೈಟ್ 180 ರೂಪಾಯಿ, ಇದಕ್ಕೆ 20 ರೂಪಾಯಿ ಸ್ಪ್ರೈಟ್ ಇದು. ये वाला 20 रुपीज स्प्राइट है वाला। ओपन कर दो, ओपन करो मेरा, नहीं नहीं, ओपन करो भाई।
रखता हूँ।
20 रुपीज का स्प्राइट कौन कस्टमर 180 रुपीज दे देगा बोलो मेरे पास।
20 ರೂಪಾಯಿ ಸ್ಪ್ರೈಟ್ಗೆ 180 ರೂಪಾಯಿ ಯಾವ ಬೋಳಿ ಮಗ ಕೊಡ್ತಾನೆ? ಅದು ಎರಡು ಆರ್ಡ್ರು. ಈಗ ನಾನು ಕಂಪ್ಲೇಂಟ್ ಮಾಡ್ತೀನಿ, ಪೊಲೀಸರು ಬರ್ಲಿ. ಏನಿದೆ ಐಟಮು?
ಅಣ್ಣ, ಎಗ್ ರೋಲ್ ಅದು.
ಓಕೆ, ಈಗ ತೋರಿಸ್ಬೇಕು ಅಣ್ಣ. ನೀವು ಒಂದು ಎಜುಕೇಟೆಡ್ ಅಣ್ಣ. 20 ರೂಪಾಯಿ ಸ್ಪ್ರೈಟು 180 ರೂಪಾಯಿ ಕೊಟ್ಟು ಯಾರಾದ್ರೂ ಬುಕ್ ಮಾಡ್ತಾರಣ್ಣ ಕಸ್ಟಮರು? ಇವರು ರೇಟಿಂಗ್ಗೋಸ್ಕರ ಬುಕ್ ಮಾಡಿಕೊಂಡು 13 ಕಿಲೋಮೀಟರ್ ಹೋಗಿ ವಾಪಸ್ ಬಂದಿದ್ದೀನಿ. ಈಗ ಕೊಡ್ಬೇಕು ಯಾವನೋ ಬರಲಿ, ನಿಮ್ಮ ಮ್ಯಾನೇಜರ್ ಕರ್ಸಿ. ಅದು ಒಂದಲ್ಲ, ಎರಡು ಆರ್ಡ್ರು. ಇವತ್ತು ಅದು ಯಾರು ಬರ್ತಾರೆ ಬರ್ಲಿ.
ও দোকান তো আছে। তা ওই রাইডার সিলে করে।
ಇವತ್ತು ಕೆಲಸ ಹೋದ್ರೂ ಪರವಾಗಿಲ್ಲ, ಅದೇನು ಅಂತ ಗೊತ್ತಾಗ್ಬೇಕು.
এক মিনিট
ಸಚ್ ಬೋಲ ಮೇರಾ ಪಾಸ್. ಇದು ರೇಟಿಂಗ್ಗೋಸ್ಕರ ತಾನೇ ರೇಟಿಂಗು ಬುಕ್ ಕರ್ದೇನ ತೂ. सच बोला मैं इधर से इधर ऐसा भी जाएगा।
भैया हम लोग
ये कस्टमर नहीं करेगा भाई, कौन करेगा भाई? 20 रुपीज एक ओपन करो भाई, तुम ओपन करो।
देखता हूँ ये।
नहीं, ओपन करो। हाँ, ये वाला कितना वाला स्प्राइट भाई?
ये ऑनलाइन पे 40 रुपीज।
40 नहीं, 180 रुपीज। मेरे पास प्रूफ है। ओपन करो, ओपन करो। ये वाला कितना हो भैया?
ये 200 rupees.
price 20 rupees. 20 rupees Sprite कौन कस्टमर बुक करेगा बोलो? 180 रुपीज कौन दे देगा? मेरा पास प्रूफ है, मैं दे देगा तुमको।
Swiggy, preparation delayed.
हाँ, एक ऑर्डर नहीं भाई, दो ऑर्डर है।
दो ठीक है। ये
हाँ, दो ऑर्डर कौन कस्टमर, ये क्या कस्टमर को पागल है क्या? 20 रुपीज का आइटम 180 रुपीज का है, वो पागल है क्या? ಯಾವನ್ಗೆ ಹೇಳ್ಕೊಡ್ತಿದ್ಯಾ ನೀನು? ಆ ಕರ್ಸಿ, ಅವ್ರು ಯಾರು ಮ್ಯಾನೇಜರ್ ಕರ್ತಾರೆ ನೋಡಿ. 20 ರೂಪಾಯಿ ಸ್ಪ್ರೈಟ್ ಇದು 180 ರೂಪಾಯಿ ಕೊಟ್ಟು ಕಸ್ಟಮರ್ ಯಾವನಾದ್ರೂ ಬುಕ್ ಮಾಡ್ತಾನೆ? ಅದು ಒಂದಲ್ಲ, ಎರಡು. ನೋಡಿ, ಇಲ್ಲೇ ಪ್ರೂಫ್ ತೋರಿಸ್ತಾ ಇದ್ದೀನಿ, ಅವ್ರ ಸಿಸ್ಟಮ್ ಅಲ್ಲೇ ಇದು. ಏನಣ್ಣ, ಮ್ಯಾನೇಜರ್ ಅಣ್ಣ ನೀವು?
क्या हुआ भैया?
ಇದು 20 ರೂಪಾಯಿ ಸ್ಪ್ರೈಟ್ ಯಾರಣ್ಣ ಬುಕ್ ಮಾಡಿದ್ದು?
20।
ಕೋನ್ ಬುಕ್ ಕರೇಗ by?
Miss B.
An order just got cancelled.
MISB. Short name, short name.
ಯಾರು ಮಾಡ್ತಾರೆ? ಹಾ, ಅದು ನನ್ಗೆ ಗೊತ್ತು. ತುಮ್ಕ ಮೊಬೈಲ್ ಓಪನ್ ಕರೋ, ಸ್ವಿಗ್ಗಿ ಆ್ಯಪ್ ಓಪನ್ ಕರೋ.
An order just got cancelled.
আমার মোবাইল আছে না তোমার না।
कौन सा करेगा? दिल्ली में करेगा?
डेली अलग अलग नाम से करता है।
कौन क्यों करेगा ऐसा?
ऐसे राइडर लेके जाता है ना।
कौन करेगा?
हमको हमको क्या पता, वो कस्टमर का पता है।
ठीक है, ठीक है, मैं कस्टमर का पास पूरा रिकॉर्ड है मेरे पास, ठीक है। कौन कर कस्टमर का नहीं, कस्टमर केयर का पास पूरा रिकॉर्ड है, ठीक है।
कस्टमर का नंबर है ना।
ಮಾಡಿಸ್ತೀನಿ ತಗೋ. ಇವತ್ತು ಓಪನ್ ಮಾಡ್ಬೇಕು. 20 ರೂಪಾಯಿ ಸ್ಪ್ರೈಟ್ಗೆ ಯಾವ 180 ರೂಪಾಯಿ ಕೊಡ್ತಾನೆ ಗೊತ್ತಾಗ್ಬೇಕು.
अंडर
कौन दे देगा भाई 20 रुपये स्प्राइट का 180 रुपीज़ कौन कस्टमर दे देगा बोलो मेरे पास।
एक रोड।
वो एक नहीं, डेली डेली नहीं, फ्राइडे मतलब आज कौन सा डे है, फ्राइडे सैटरडे को, हर Friday Saturday 6-7 Sprite 20 rupees daily order करता।
क्यों करेगा ऐसा बोलो भाई?
और
रेस्टोरेंट वाला ना कर देगा ना ऐसा ऐसा रेटिंग को।
नहीं, रेस्टोरेंट वाला हमारा नहीं, हमारा नहीं।
कंफर्म।
और कैंसिल भी कर देता राइडर उधर जाने के बाद फोन नहीं।
ठीक है, स्विगी ऐप ओपन करो तुमका पास बुकिंग का स्विगी ऐप रिसेंट ऑर्डर्स को जाओ ओपन इधर जाओ।
एक मिनट, एक मिनट, आउटलुक देखता हूँ।
नहीं, स्विगी बुकिंग का ऐप, बुकिंग का ऐप।
হ্যাঁ, না না।
एड्रेस क्यों चेंज कर देगा भाई? दे दो।
हाँ, वो Cancel order.
ಯಾರು ಮಾಡಿರೋದು? ಯಾರು ಮಾಡಿರೋದು?
7424।
नहीं, स्विगी का स्विगी ऐप ओपन करो, स्विगी बुकिंग ऐप आता ना।
अच्छा अच्छा, मैं सोचा पार्टनर है।
हाँ, उसमें ओपन करो। पार्टनर का नहीं।
हाँ,
ಅಣ್ಣ ಒಂದು ನಿಮಿಷ ಮಾಡ್ತೀನಿ ತಗೊಳ್ಳಿ.
वो आप सोचा हमारा रेटिंग के लिए हम खुद ऑर्डर करते हैं।
हाँ।
नहीं नहीं, ऐसा नहीं है, हम तो हमारा मोबाइल से ऑर्डर करके वो ऐसे कर सकते हो, कैंसिल थोड़ी ना करेंगे।
फिर कैसा कौन करेगा बोलो भाई? 13 किलोमीटर इधर से उधर जाए मैं।
नहीं, वो भी मेरे को समझ में नहीं आता। डेली फ्राइडे सैटरडे को 6-7 Sprite 20 rupees Sprite और डिलीवरी चार्ज 100 120 ऐसा समथिंग रहता।
140।
हाँ, ऐसा रहता। और राइडर उधर जाने के बाद फोन करता, भैया कस्टमर फोन नहीं उठा रहा है।
तुमका पास कस्टमर डिटेल नहीं आता था? फोन नंबर नहीं, पहले पहले आता कस्टमर नंबर आता।
वो पिकअप होने के बाद नंबर नंबर चला जाता, पहले आता है। हाँ, कस्टमर नंबर रहता, लेकिन आप पिकअप कर दिया ना, पिकअप होने के बाद वो चला जाता।
हाँ। नहीं अभी ठीक है, मैं कल आता, कल सैटरडे ठीक है, मैं ही आएगा, मेरे पास पुलिस भी लेके आएगा, ठीक है।
ठीक है, हाँ हाँ
मेरे को कस्टमर डिटेल्स चाहिए।
ठीक है, हाँ।
हाँ ये कौन करेगा? Because क्या होगा ना, मैं इधर से 13 किलोमीटर से अभी
अभी आपके पास कस्टमर का नंबर नहीं है?
नहीं है मेरे पास, मेरे को नहीं दिखा रहे, तू चेक करो।
An order just got cancelled.
Swiggy customer care का नंबर एक मिनट,
नहीं, स्विगी कस्टमर केयर को कॉल कर दिया ऑलरेडी।
वो उसके पास नंबर रहेगा ना कस्टमर,
नहीं, वो मेरे को नहीं दे देगा
क्यों नहीं दे मेरे को दे,
वो। तू पूछो ना।
मेरे को दे।
हाँ।
एक मिनट,
ಸೊ ಗೈಸ್, ಇವ್ರು ಹೇಳ್ತಿದ್ದಾರೆ ಏನಪ್ಪಾ ಅಂದ್ರೆ ನಾವು ಮಾಡಿಲ್ಲ ಅಂತ. ಸೊ ನೋಡೋಣ ಏನ್ ಹೇಳ್ತಾರೆ ಅಂತ ನೋಡೋಣ. ಬಟ್ ಇಲ್ಲಿ ಕಳ್ಳರಂತೂ ಇದ್ದಾರೆ, ಯಾರು ಕಳ್ಳರು ಅಂತ ಗೊತ್ತಾಗ್ತಾ ಇಲ್ಲ. ಅಂಡ್ ಇದು ಸ್ವಿಗ್ಗಿ ಅವ್ರಿಗೆ ಗೊತ್ತಾಗುತ್ತೆ, ಬಟ್ ಆದ್ರೆ ಅವ್ರು ಕಂಡುಹಿಡಿಯಲ್ಲ. ಸೊ ನೋಡೋಣ, ಈಗ ಇವರು ನೋಡೋಣ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ರೆಸ್ಟೋರೆಂಟ್ ಹತ್ರ ಬಂದೆ, ಏನಕ್ಕೆ ಅಂದ್ರೆ ತಿಳ್ಕೊಬೇಕು, ಇದು ಪ್ರಾಬ್ಲಮು ನನಗಾಗಿರೋ ಪ್ರಾಬ್ಲಮು ಬೇರೆಯವ್ರಿಗೆ ಆಗ್ಬಾರ್ದು. ಈಗ ನೋಡಿ, ನಾನು ಬಂದು ಪಿಕಪ್ ಮಾಡ್ಕೊಂಡು ಡ್ರಾಪ್ ಹತ್ರ ಹೋಗಿ ಹತ್ತತ್ರ 3 ಅವರ್ ನನ್ನ ಟೈಮ್ ವೇಸ್ಟ್ ಆಯ್ತು. ನನಗೆ ಇವತ್ತಿನ ದಿನ ಕೆಲಸ ಹೋಯ್ತು. ಸೊ ತಿಳ್ಕೊಬೇಕು ಇವತ್ತು ಅದೇನಾಗುತ್ತೋ, ಇವತ್ತು ಯಾರು ಕಳ್ಳರು ಯಾರು ಅಂತ ತಿಳ್ಕೊಬೇಕು. ಈಗ ಒಂದಲ್ಲ ಎರಡಾಗಿದೆ, ಎರಡು ಬುಕ್ ಮಾಡಿದ್ದಾರೆ, ಎರಡು ಕ್ಯಾನ್ಸಲ್ ಆಗಿದೆ, ಎರಡು ಸೇಮ್. ಇವ್ರು ಹೇಳ್ತಾ ಇದ್ದಾರೆ ಒಂದು ವಾರಕ್ಕೆ 8-9 ಈ ತರ ಆಗ್ತಾನೆ ಇರ್ತದೆ ಅಂತ.
আরে না না, মানে হয়তো 12-13 কিলোমিটার যাবে, অর্ডার ইয়ে ক্যান্সেল হয়ে গেছে, বুঝছো তো? স্প্রাইটের অর্ডার আগে প্রায় সময় তার মানে বুঝছে এর হয়তো মনে করছে আমরা রেটিং আছে কোনো আমরা অর্ডার বুঝছো?
ಸೊ ಅವ್ರು ಹೇಳ್ತಾರೆ 8-9 ಈ ತರ ವಾರದಲ್ಲಿ ಆಗ್ತಾನೆ ಇರ್ತದೆ ಅಂತ ಅವ್ರು ಹೇಳ್ತಿದ್ದಾರೆ. ಯಾರು ಮಾಡ್ತಾರೆ ಆ ತರ ಅಂತ ನಮ್ಗೆ ಗೊತ್ತಾಗ್ಬೇಕು. ಯಾಕೆ ಇಲ್ಲಿ ಅಂದ್ರೆ ಈಗ ನಾನು ಇಷ್ಟೊತ್ತು ನನಗ್ ಮಾತ್ರ ಆಗ್ತಿದೆ ಅಂತ ಅನ್ಕೊಂಡೆ, ಬಟ್ ಆದ್ರೆ ಇಲ್ಲಿ ಎಲ್ಲಾ ಡೆಲಿವರಿ ಬಾಯ್ಸ್ಗೂ ಈ ತರ ತೊಂದರೆ ಆಗ್ತಾ ಇದೆ ಅಂತ ಇವ್ರು ಹೇಳ್ತವ್ರೆ.
না না, কোনো কিছু নেই, সমস্যা নেই।
ಬೈ ಥೋಡ ಚೆಕ್ ಕರ್ದೋ ಬೈ ಅದು. ಸೊ ಅವ್ರು ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕಸ್ಟಮರ್ ಕೇರ್ ನಂಬರು ಇಲ್ಲ ಕಸ್ಟಮರ್ ನಂಬರ್ ಏನಾದ್ರು ಸಿಗ್ತದೆ ನೋಡೋಣ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ, ಬಟ್ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ಯಾಕೆ ಇದು ಈ ತರ ಆಗ್ತಿದೆ ಅಂತ ನೋಡೋಣ ಬನ್ನಿ.
ಗೈಸ್, ಇಲ್ಲಿ ನೋಡಿದ್ರಲ್ಲ, ರೆಸ್ಟೋರೆಂಟ್ ಅವ್ರು ಬಂದ್ಬಿಟ್ಟು ಹೇಳ್ತಾ ಇರೋದೇನಪ್ಪ ಅಂದ್ರೆ ಇದು ಬಂದು ಇದು ಡೈಲಿ ನಡೀತಾ ಇದೆ. ಯಾರೋ ಒಬ್ಬ ಕಸ್ಟಮರ್ ಇದ್ಕೊಂಡು ಈ ಥರ ಡೈಲಿ ಒಂದು ಆರ್ಡ್ರು, ಎರಡು ಆರ್ಡ್ರು, ಮೂರು ಆರ್ಡ್ರು ಮಾಡ್ತಾ ಇದ್ದಾರೆ ಬೇಕು ಅಂತ ರೆಸ್ಟೋರೆಂಟ್ ಅವ್ರು ಹೇಳ್ತಿದ್ದಾರೆ. ಇದು ನಂಬೋ ಮಾತಾ ನನಗಂತೂ ಗೊತ್ತಾಗ್ತಾ ಇಲ್ಲ. ಬಟ್ ಆದರೆ ಇವ್ರು ಬಂದು ನನಗೆ ಪ್ರೂಫ್ ತೋರಿಸ್ತಾ ಇದ್ದಾರೆ. ಅದಾದಮೇಲೆ ಕಸ್ಟಮರ್ಗೆ ಕಾಲ್ ಮಾಡಿಬಿಟ್ಟು ನನ್ನ ಮುಂದೆನೇ ಅವ್ರಿಗೆ ಎಲ್ಲನೂ ಹೇಳ್ತಾ ಇದ್ದಾರೆ. ಸೊ ಇದನ್ನ TL ಅವ್ರಿಗೆ ನಾನು ಕಳ್ಸಿಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಇದೇನು ಅಂತ ನೋಡಬೇಕು. ಬಟ್ ಆದರೆ ಯಾರು ಈ ಥರ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಡೆಲಿವರಿ ಬಾಯ್ಸ್ನ ಟಾರ್ಗೆಟ್ ಮಾಡಿಕೊಂಡು ಅವ್ರಿಗೆ ಹಿಂಸೆ ಕೊಡಬೇಕು, ಅವ್ರಿಗೆ ಪ್ರಾಬ್ಲಮ್ ಮಾಡಬೇಕು ಅಂತ ಈ ಥರ ಒಂದು ಸೈಕೋ ಬುದ್ಧಿ ಯಾಕೆ ಯಾರಿಗೆ ಬಂದಿದೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಇದರಿಂದ ಸುಮಾರು ಜನ ಸಫರ್ ಆಗ್ತಾ ಇದ್ದಾರೆ. ಏನಕ್ಕಂದ್ರೆ ಇಲ್ಲಿ ನೋಡಿ, ಇವಾಗ ಒಂದು ದಿವಸಕ್ಕೆ ಎರಡು ಆರ್ಡರ್ ಈ ಥರ ಆಗಿದೆ. ಸೊ ಸಂಜೆ ಒಳಗಡೆ ಎಷ್ಟು ಆರ್ಡರ್ ಆಗುತ್ತೋ ಗೊತ್ತಿಲ್ಲ. ಪ್ರತಿಯೊಬ್ಬರೂ ಹೋಗೋದು, ಅಲ್ಲಿ ಕ್ಯಾನ್ಸಲ್ ಆಗೋದು, 2 ಅವರ್ 1 ಅವರ್ ಟೈಮ್ ವೇಸ್ಟ್ ಮಾಡಿಕೊಂಡು ಈ ಥರ ಆದರೆ ಇದ್ರ ಬಗ್ಗೆ ಯಾರು ಇದನ್ನ ಇದು ಮಾಡ್ತಾರೆ ನಮಗಂತೂ ಗೊತ್ತಾಗ್ತಾ ಇಲ್ಲ. ನಮ್ಮ ಪ್ರಾಬ್ಲಮ್ಸ್ನ ಯಾರಿಗೆ ಹೇಳ್ಬೇಕು ಅಂತಲೂ ಅರ್ಥನೇ ಆಗ್ತಾ ಇಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್, ಇದು ಸೈಕೋ ಬುದ್ಧಿಗಳೇ ಈ ಥರ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಸೊ ನಮಗೆ ತೊಂದರೆ ಕೊಟ್ಟರೆ, ನಮಗೆ ಹಿಂಸೆ ಮಾಡಿದ್ರೆ ಅವ್ರಿಗೆ ಏನು ಸಿಗುತ್ತೆ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ರೆಸ್ಟೋರೆಂಟ್ ಅವರು ಮಿಸ್ಟೇಕಾ ಇಲ್ಲ ಯಾರಾದರೂ ಮಾಡ್ತಿರೋದಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.